Samaalochane ಡಿಜಿಟಲ್ಗೆ ಸ್ವಾಗತ. ನಗರದ K S R T C bus ಸ್ಟ್ಯಾಂಡಿನಲ್ಲಿ ಇಂದು ಕರುನಾಡು ಸೇನೆ ಮತ್ತು ಕನ್ನಡ ವಾಟಾಳ್ ಪಕ್ಷದ ವತಿಯಿಂದ ಬಸವ ಜಯಂತಿ ಅಂಗವಾಗಿ ಶ್ರೀ ಬಸವಣ್ಣನವರ ಭಾವಚಿತ್ರಕ್ಕೆ ವಾಟಾಳ್ ನಾಗರಾಜ್ ಅವರು ಪುಷ್ಪಾರ್ಚನೆ ಮಾಡಿದರು. ಕಾರ್ಯಕ್ರಮದಲ್ಲಿ ಕರುನಾಡು ಸೇನೆಯ ರಾಜ್ಯ ಉಪಾಧ್ಯಕ್ಷ ಜಗದೀಶ್ ಎಂ ಐಜೂರು, ಜಿಲ್ಲಾಧ್ಯಕ್ಷ ಸಿ ಎಸ್ ಜಯಕುಮಾರ್, ತಾಲೂಕು ಅಧ್ಯಕ್ಷ ವಿ ಎನ್ ಗಂಗಾಧರ್, ಬೆಂಗಳೂರು ಜಿಲ್ಲಾಧ್ಯಕ್ಷ ಎನ್ ಮಂಜುನಾಥ್, ಜಿಲ್ಲಾ ದಲಿತ ಘಟಕದ ಅಧ್ಯಕ್ಷ ಕೆ ಜಯರಾಮ್, ಬಿಡದಿ ಘಟಕದ ಅಧ್ಯಕ್ಷ ಮಂಜುನಾಥ್, ಬಿಡದಿ ಉಪಾಧ್ಯಕ್ಷ ಕೃಷ್ಣಮೂರ್ತಿ, ತಾಲೂಕು ಮಹಿಳಾ ಅಧ್ಯಕ್ಷೆ ಭಾಗ್ಯಸುಧಾ, ತಾಲೂಕು ಪ್ರಧಾನ ಕಾರ್ಯದರ್ಶಿ ಕುಮಾರ್, ನಗರ ಘಟಕದ ಅಧ್ಯಕ್ಷ ಪ್ರಸನ್ನ, ವಾಟಾಳ್ ನಾಗರಾಜ್ ಅವರ ಆಪ್ತ ಸಹಾಯಕ ಪಾರ್ಥಸಾರಥಿ, ಲಾಲಾ ಸೊಸೈಟಿ ಸೇರಿದಂತೆ ಇನ್ನು ಮುಂತಾದವರು ಭಾಗವಹಿಸಿದ್ದರು.
ಕಾಯಕ ನರಕವಾಗಿದೆ. ಕಾಯಕ ಅನ್ನುವ ಚಿಂತನೆ ನರಕ ಆಗಿದೆ. ಕಾರ್ಮಿಕರು ಬೀದಿ ಪಾಲಾಗಿದ್ದಾರೆ. ಕಾರ್ಮಿಕರಿಗೆ ರಕ್ಷಣೆ ಇಲ್ಲ, ಕಾರ್ಮಿಕರಿಗೆ ಗ್ಯಾರಂಟಿ ಇಲ್ಲ, ಕಾಯಕ ಗ್ಯಾರಂಟಿ ಇಲ್ಲ. ಬಹಳ ಕಾರ್ಮಿಕರು I T B T ಆ ಮಟ್ಟದವರು ಬದುಕಬಹುದು. ಸಾಮಾನ್ಯ ಜನ, ಹೆಣ್ಣು ಮಕ್ಕಳು ಅನೇಕ ಗಾರ್ಮೆಂಟ್ ಸೇರಿದಂತೆ ಅನೇಕ ಕೆಲಸಗಳಿಗೆ ಹೋಗ್ತಾರೆ. ಪುರುಷರು ಅನೇಕ ಕೆಲಸಗಳು ಹೋಗ್ತಾರೆ. ಕೆಲಸದ ಭದ್ರತೆ ಇಲ್ಲ, ಆರೋಗ್ಯದ ಭದ್ರತೆ ಇಲ್ಲ, ಒಂದು ಹೊತ್ತು ಊಟಕ್ಕೂ ಭದ್ರತೆ ಇಲ್ಲ. ಈ ಪರಿಸ್ಥಿತಿ ಇವತ್ತು ಕರ್ನಾಟಕ ರಾಜ್ಯದಲ್ಲೂ ಇದೆ, ದೇಶದಲ್ಲೂ ಇದೆ. ಬಸವಣ್ಣನವರು ಚಾಲೆಂಜ್, ಛಲಮ ಛಲ, ಛಲಬೇಕು ಶರಣಂಗೆ ಪರಧನವನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ ಎಂತ ಅದ್ಭುತವಾದಂತ ಮಾತನ್ನ. ಇದು ಜಾತಿ ಅಲ್ಲ, ಕೋಮ ಅಲ್ಲ, ಛಲ, ಚಾಲೆಂಜ್ ಇದು. ಇದನ್ನ ಯಾರು ಪಾಲಿಸ್ತಾರೆ ಅವರು ಶರಣರು. ಛಲಬೇಕು ಶರಣಂಗೆ ಪರಧನವನ್ನೊಲ್ಲೆನೆಂಬ, ಛಲಬೇಕು ಶರಣಂಗೆ ಪರಸತಿಯನ್ನೊಲ್ಲೆನೆಂಬ. ಖಂಡಿತ ಈ ಒಂದು ವಚನಕ್ಕೆ ಬದ್ಧರಾಗಿರ್ತಕ್ಕಂಥ ಅವರು ಇಡೀ ದೇಶದಲ್ಲಿ ಶೇಕಡ ಒಂದು ಭಾಗ ದೊರಕತಕ್ಕಂಥದ್ದು ಕಷ್ಟ ಆಗಿದೆ. ತಾರೀಕು ಸಮಗ್ರ ಕರ್ನಾಟಕದ ಬೆಳವಣಿಗೆ ಬಗ್ಗೆ, ಬೇಡಿಕೆ ಬಗ್ಗೆ, ಉತ್ತರ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ, ಹೈದರಾಬಾದ್ ಕರ್ನಾಟಕದ ಅಭಿವೃದ್ಧಿ ಬಗ್ಗೆ ಹುಬ್ಬಳ್ಳಿಯಲ್ಲಿ ಈಡ್ಗಾಯಿ ಒಡೆಯುವ ಅಖಂಡ ಕರ್ನಾಟಕ ಈಡ್ಗಾಯ್ ಚಳವಳಿ ಮೂವತ್ತನೆಯ ತಾರೀಖ್ ಇಡೀ ರಾಜ್ಯಾದ್ಯಂತ ಮೂವತ್ತೊಂದ ಮೂವತ್ತೊಂದನೇ ತಾರೀಖ್ ಇಡೀ ರಾಜ್ಯಾದ್ಯಂತ ಈಡ್ಗಾಯನ್ನ ಹುಬ್ಬಳ್ಳಿಗೆ ತರ್ತಾರೆ. ಹುಬ್ಳಿಯಲ್ಲಿ ಹೊಡಿತೀವಿ. ಹುಬ್ಳಿಯಲ್ಲಿ ಸಮಗ್ರ ಕನ್ನಡಿಗರ ಬೇಡಿಕೆಗೆ ಒತ್ತಾಯ ಮಾಡ್ತೇವೆ.
ವಿಡಿಯೋ ಇಷ್ಟವಾಗಿದ್ದರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. ವಂದನೆಗಳೊಂದಿಗೆ.